ಗಾಡಿಗಳ್ದು ಏನಪ್ಪ ಅಂತಂದರೆ, ನಾವು ಏನೇ ಇನ್ಶೂರೆನ್ಸ್ ಮಾಡಿಸ್ರು ಆ ಶೋರೂಮ್ಗಳಲ್ಲಿ ಏನು ರೆಫರ್ ಮಾಡ್ತಾರೋ ಆ ಇನ್ಶೂರೆನ್ಸ್ ಮಾಡಿಸ್ಬೇಕು. ಚೇತಣ್ಣವ್ರು ಬಿಸಿ ಬಿಸಿ ಇದು ಎಣ್ಣೆ ದೋಸೆ ಕೊಡ್ಸೋರೆ, ತಿನ್ನಬೇಕು, ಪಂಚರ್ ಆಗಿರೋ ಖುಷಿ ಕೊಡ್ಸೋರೆ.
ಪಂಚರ್ ಆಗಿರೋ ಖುಷಿಲಿ.
ಪ್ರಾಬ್ಲಮ್ ಅಂದೆ, ನಂದು ಐಫೋನು ಒಡೆದೋಯ್ತು. ಎತ್ತಿ ಗಾಡಿ ಎತ್ಕೊಂಡೈತೆ.
Hello guys, my new vlog. Please to channel my Sakarpara Sakarpara Sukrpa Sikrpa.
ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ. ನಾಳೆ ಸುಮಾರು ಒಂದು 2-3 ತಿಂಗಳಾಯ್ತು ವೀಡಿಯೋ ಮಾಡಿ. ಏನಕ್ಕಪ್ಪ ಅಂತ ನಿಮಗೂ ಗೊತ್ತಿರುತ್ತೈತೆ. ಯಾರ್ಯಾರು ಹೊಸ ವೀಡಿಯೋಸ್ ಮಾಡಿ ನೋಡ್ತಾ ಇರ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಪ್ಪ ಪ್ರಾಬ್ಲಮ್ ಅಂದೆ, ನಂದು ಐಫೋನು ಒಡೆದೋಯ್ತು. ಸುಮಾರು ಒಂದು ತಿಂಗಳಾಯಿತು ವೀಡಿಯೋ ಮಾಡೋಕೆ ಹೋಗಿರಲಿಲ್ಲ. ಈಗೇನೋ ವೀಡಿಯೋ ಮಾಡೋಕೆ ಇಂಟ್ರೆಸ್ಟ್ ಇರಲಿಲ್ಲ, ಆದರೂ ಮಾಡ್ತಾಯಿದ್ದೀನಿ. ನಮ್ಮ ಚೇತೂರು ಬ್ರೋಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಅವರು ಅವ್ರ ತಮ್ಮವರು ಬಂದವರೆ. ಸೊ ನಮ್ಮ ಮದ್ದೂರಲ್ಲಿದ್ದೀವಿ, ಲೋಡ್ ಮಾಡ್ತಾಯಿದ್ದೀವಿ ಅಲ್ಲಿಗೆ ಸೂರತ್ ಗಡಿಗೆ. ನಮ್ಮ ಚೇತು ಅವ್ರ ಪಾಪ ಅವ್ರ ಗಾಡಿ ಬಿಟ್ಟು ಫಸ್ಟ್ ನನ್ನ ಗಾಡಿ ಲೋಡ್ ಮಾಡಿಸಿದ್ರು. ಇನ್ನೊಂದು 10 ನಿಮಿಷ ಬೇಗ ಲೇಟಾಗಿದ್ದಿದ್ರೆ ಅಲ್ಲಿ ಪಕ್ಕದಲ್ಲಿರೋ ವೈಟ್ ಗಾಡಿ ಲೋಡ್ ಮಾಡಿರೋರು. ಏನಂತೀರ ಬ್ರೋ? ಅಲ್ಲೇ ಸುಮಾರು ಒಂದು 2-3 ತಿಂಗಳಾಯ್ತು ವೀಡಿಯೋ ಅಪ್ಲೋಡ್ ಮಾಡಿ ನಾನು ಯೂಟ್ಯೂಬಲ್ಲಿ.
ಏಕೆ ಮಾಡ್ಬೇಕು ನೀವು ವಿಡಿಯೋ? ಹಂಗೆ ವಿಡಿಯೋ ಮಾಡೋದು ನಿಲ್ಲಿಸಬಾರ್ದು.
ಮನಸ್ಥಿತಿ ಮನಸ್ಥಿತಿ ಏನೂ ಸರಿ ಇಲ್ಲ ನಮಗೆ,
ಅಭಿಮಾನಿಗಳು ರಚಿಕೆದಳ್ತಾರೆ.
ಏನು ಮಾಡೋಣ. ಇನ್ನೊಂದು ಏನಪ್ಪ ಅಂದರೆ, ನಾವು ಇನ್ಶೂರೆನ್ಸ್ ನಂದು ಇನ್ನೂ ಅಪ್ರೂವಲ್ ಬಂದಿಲ್ಲ. ಫಸ್ಟ್ ಅಪ್ರೂವಲ್ ಬಂದಿತ್ತು, ತಿರ್ಗಾ ಕ್ಯಾನ್ಸಲ್ ಆಗೈತೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಮತ್ತು ನಂದು ಐಫೋನು ಹಿಂಗೆ ಒಡೆದೋಯ್ತು ಏನೋ ಪ್ರಾಬ್ಲಮಿಂದ. ಅದು ಇನ್ಶೂರೆನ್ಸ್ ಹೆಂಗಪ್ಪ ಅಂತಂದರೆ, ಅದು 8 ದಿವಸ ಆಯಿತು ಇನ್ನೂ ಇನ್ಶೂರೆನ್ಸ್ ಕ್ಲೋಸ್ ಆಗೋಕ್ಕೆ. ಐಫೋನಲ್ಲಿ ಏನಪ್ಪ ಅಂತಂದರೆ, ಇನ್ಶೂರೆನ್ಸಲ್ಲಿ ಏನಪ್ಪ ಅಂದರೆ, ಸ್ಟಾರ್ಟಿಂಗು ನಾವು ಏನೇ ಇನ್ಶೂರೆನ್ಸ್ ಮಾಡಿಸ್ರು, ಈಗ ಮೊಬೈಲ್ಗಳಲ್ಲಿ ಸ್ಯಾಮ್ಸಂಗ್ ತಗೊಂಡ್ರೆ ಸ್ಯಾಮ್ಸಂಗ್ ಕೇರು, ಮತ್ತು ಐಫೋನ್ ತಗೊಂಡ್ರೆ ಐಫೋನ್ ಕೇರಲ್ಲಿ ಮಾಡಿಸ್ಬೇಕು. ಹೊರಗಡೆ ಮಾಡಿಸ್ರೆ 15,000 ಒಳಗಡೆ ಏನೋ ಡ್ಯಾಮೇಜ್ ಆದರೆ ಮಾತ್ರ ಕ್ಲೈಮ್ ಆಗ್ತೈತೆ, ಇಲ್ಲಾಂದರೆ ಕ್ಲೈಮ್ ಆಗಲ್ಲ. ನಂದು ಹಂಗೆ ಕ್ಲೈಮ್ ಹಂಗೆ ಆಯಿತು, ಏನು ಮಾಡೋಕ್ಕಾಗಲ್ಲ.
ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ ನಾನು.
57,000 ಟೋಟಲ್ಲು. ಟಚ್ಚು ಡಿಸ್ಪ್ಲೇ ಫ್ರೇಮ್ ಸಮೇತ ಎಲ್ಲ ಒಡೆದೋಗೈತೆ, ಏನು ಮಾಡೋಕ್ಕಾಗಲ್ಲ. ತಿನ್ನಂಗಲ್ಲ ಉಣ್ಣಂಗಲ್ಲ, 1.5 ಲಕ್ಷ ಹೋಯ್ತು. ಗಾಡಿಗಳ್ದು ಏನಪ್ಪ ಅಂತಂದರೆ, ನಾವು ಏನೇ ಇನ್ಶೂರೆನ್ಸ್ ಮಾಡಿಸ್ರು ಆ ಶೋರೂಮ್ಗಳಲ್ಲಿ ಏನು ರೆಫರ್ ಮಾಡ್ತಾರೋ ಆ ಇನ್ಶೂರೆನ್ಸ್ ಮಾಡಿಸ್ಬೇಕು.
ಶೋರೂಮ್ ಟೈಅಪ್ ಆಗಿರೋವು,
ಹೊರಗಡೆ ಶೋರೂಮ್ ಟೈಅಪ್ ಆಗಿರೋ ಬೇರೆ ಇನ್ಶೂರೆನ್ಸ್ ಮಾಡಿಸಿದ್ರೆ, ಯಾಕಂದರೆ ನಂದು ಶ್ರೀರಾಮ್ ಫೈನಾನ್ಸು ಶ್ರೀರಾಮ್ ಲೋನ್ ಇರೋ ಕಾರಣ ಶ್ರೀರಾಮ್ದು EMI 6 ಕಂತು ಏನೋ ಡ್ಯೂ ಐತೆ. ಅದಕ್ಕೋಸ್ಕರ EMI ಕಟ್ಟಿ ಆಮೇಲೆ ಇನ್ಶೂರೆನ್ಸ್ ಅಪ್ರೂವಲ್ ಮಾಡ್ತೀನಿ ಅಂದರು. ಏನಂದರೆ ಫಸ್ಟು ಗಾಡಿ ರೆಡಿಯಾಗಿ 2.5 ತಿಂಗಳಾಯಿತು. ನಾ ಇನ್ಶೂರೆನ್ಸ್ ಅಪ್ರೂವಲ್ ಮಾಡಿದರು, ತಿರ್ಗಾ ಏನೋ ಮೇಲ್ ಮಾಡೋರಂತೆ ಚಾರ್ಜಿನ ಅದನ್ನೇ ಹಳೇದೇ ರೆಡಿ ಮಾಡಿ ಅಂತೇಳಿ. ಅದಕ್ಕೆ ಸ್ವಲ್ಪ ಡಿಲೇ ಆಗಿರೋದು. ದಯವಿಟ್ಟು ಯಾರೇ ಆಗಲಿ ಇನ್ಶೂರೆನ್ಸ್ ಮಾಡಿಸ್ಬೇಕಾದ್ರೆ ನೋಡ್ಕೊಂಡು ಮಾಡಿಸಿ. ನಾನಿಲ್ಲ, ಗಾಡಿ ರೆಡಿ ಆಗಲಿ ಆಮೇಲೆ ಮಾತಾಡೋಣ ಅಂತ ಸುಮ್ಮನಿದ್ದೀನಿ. ಯಾಕಂದರೆ ದುಡ್ಡು ಅಡ್ಜಸ್ಟ್ ಮಾಡ್ತೀವಿ, ದುಡ್ಡು ಎಲ್ಲ ಅಡ್ಜಸ್ಟ್ ಆಯ್ತಿಲ್ಲ ಕಾರಣ ಸುಮ್ಮನೆ ಆಗಿದ್ದೀವಿ. ಫೈನಾನ್ಸ್ ಅವರು ನಮ್ಮ ಕಡೆ ಸಪೋರ್ಟ್ ಅವರೇ, ಇನ್ಶೂರೆನ್ಸ್ ಅವರು ಕಂಪ್ನಿಯವರು ಅಪ್ರೂವಲ್ ಮಾಡೋಕ್ಕೆ ಹಿಂದೆ ಮುಂದೆ ಮಾಡ್ತವ್ರೆ, ಏನು ಮಾಡೋಕ್ಕಾಗಲ್ಲ, ಬೇಜಾರು. ಗಾಡಿಗಳ್ದು ಏನಪ್ಪ ಅಂತಂದರೆ, ನಾವು ಏನೇ ಇನ್ಶೂರೆನ್ಸ್ ಮಾಡಿಸ್ರು ಆ ಶೋರೂಮ್ಗಳಲ್ಲಿ ಏನು ರೆಫರ್ ಮಾಡ್ತಾರೋ ಆ ಇನ್ಶೂರೆನ್ಸ್ ಮಾಡಿಸ್ಬೇಕು.
ಶೋರೂಮ್ ಟೈಅಪ್ ಆಗಿರೋವು.
ಹೊರಗಡೆ ಶೋರೂಮ್ ಟೈಅಪ್ ಆಗಿರೋ ಬೇರೆ ಇನ್ಶೂರೆನ್ಸ್ ಮಾಡಿಸಿದ್ರೆ, ಯಾಕಂದರೆ ನಂದು ಶ್ರೀರಾಮ್ ಫೈನಾನ್ಸು, ಶ್ರೀರಾಮ್ ಲೋನ್ ಇರೋ ಕಾರಣ ಶ್ರೀರಾಮ್ದು EMI 6 ಕಂತು ಏನೋ ಡ್ಯೂ ಐತೆ. ಅದಕ್ಕೋಸ್ಕರ EMI ಕಟ್ಟಿ ಆಮೇಲೆ ಇನ್ಶೂರೆನ್ಸ್ ಅಪ್ರೂವಲ್ ಮಾಡ್ತೀನಿ ಅಂದರು. ಏನಂದ್ರೆ ಫಸ್ಟು ಗಾಡಿ ರೆಡಿಯಾಗಿ 2.5 ತಿಂಗಳಾಯಿತು. ನಾ ಇನ್ಶೂರೆನ್ಸ್ ಅಪ್ರೂವಲ್ ಮಾಡಿದರು, ತಿರ್ಗಾ ಏನೋ ಮೇಲ್ ಮಾಡೋರಂತೆ, ಚಾರ್ಜಿನ ಅದನ್ನೇ ಹಳೇದೇ ರೆಡಿ ಮಾಡಿ ಅಂತೇಳಿ. ಅದಕ್ಕೆ ಸ್ವಲ್ಪ ಡಿಲೇ ಆಗಿರೋದು. ದಯವಿಟ್ಟು ಯಾರೇ ಆಗಲಿ ಇನ್ಶೂರೆನ್ಸ್ ಮಾಡಿಸ್ಬೇಕಾದ್ರೆ ನೋಡ್ಕೊಂಡು ಮಾಡಿಸಿ. ನಾನಿಲ್ಲ, ಗಾಡಿ ರೆಡಿ ಆಗಲಿ ಆಮೇಲೆ ಮಾತಾಡೋಣ ಅಂತ ಸುಮ್ಮನಿದ್ದೀನಿ. ಯಾಕಂದರೆ ದುಡ್ಡು ಅಡ್ಜಸ್ಟ್ ಮಾಡ್ತೀವಿ, ದುಡ್ಡು ಎಲ್ಲ ಅಡ್ಜಸ್ಟ್ ಆಯ್ತಿಲ್ಲ ಕಾರಣ ಸುಮ್ಮನೆ ಆಗಿದ್ದೀವಿ. ಫೈನಾನ್ಸ್ ಅವರು ನಮ್ಮ ಕಡೆ ಸಪೋರ್ಟ್ ಅವರೇ, ಇನ್ಶೂರೆನ್ಸ್ ಅವರು ಕಂಪ್ನಿಯವರು ಅಪ್ರೂವಲ್ ಮಾಡೋಕ್ಕೆ ಹಿಂದೆ ಮುಂದೆ ಮಾಡ್ತವ್ರೆ, ಏನು ಮಾಡೋಕ್ಕಾಗಲ್ಲ, ಬೇಜಾರು. ಆಮೇಲೆ ಒಂದು 2 ಟ್ರಿಪ್ದು ಲಾಗ್ ಮಾಡಿದ್ದೆ, ಅಂದರೆ ಐಫೋನಲ್ಲಿತ್ತು, ಮೊಬೈಲ್ ಹೊಡೆದ್ರ ಕಾರಣ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಅದು ಬೇಜಾರು, ಇದು ಬೇಜಾರು. ಯಾಕೆ ಈ 2025 ಟೈಮ್ ಸರಿ ಇಲ್ಲ. ಆಲ್ಮೋಸ್ಟ್ ಒಂದು 2 ಟ್ರಿಪ್ ಲೋಕಲ್ ಮಾಡಿದೆ, 2 ಟ್ರಿಪ್ ಲಾಂಗ್ ಮಾಡಿದೆ. ಮೊನ್ನೆ ಒಂದು ಸೂರತ್ಗೆ ಹೋಗಿ ಬಂದೆ, ಈ ತೀರಾ ಸೂರತ್ ಬಂದಿದೆ. ಬಿಡೋಕೆ ಹೋಗ್ಬೇಡ, ಮಾಡು ಮಾಡು ಅಂತೇಳಿ ಹಿಂಸೆ ಮಾಡಿದ್ರು, ಅದಕ್ಕೆ ಮಾಡ್ತಾಯಿದ್ದೀನಿ. ನಮ್ಮ ಚೇತು ಬ್ರೋ ಅವರು. ಏನು ಚೇತು ಬ್ರೋ?
ಮಾಡಬೇಕು ವಿಡಿಯೋ.
ಏನು ಮಾಡೋಣ, ನಮ್ಮ ಪ್ರತಾಪಣ್ಣವರು ಅವರು BENZ ಬರೋದಾಗ ನಾನು ಬರಲ್ಲ, BENZ ಮಮ್ಮೆ ನಾನೇ ಬರ್ತೀನಿ ಅಂತಂದರು. ಅದಕ್ಕೆ ನಾನು ಸುಮ್ಮನೆ ಏನು ಮಾತಾಡೋಕ್ಕೆ ಹೋಗಲಿಲ್ಲ.
ಪ್ರತಾಪಣ್ಣ ಡ್ರೈವಿಂಗ್ ಕೆಲಸ ಬಿಟ್ಬಿಟ್ಟು ಅಡುಗೆ ಕೆಲ್ಸಕ್ಕೆ ಹೋಗ್ತಾನಂತೆ.
ಹಾಂ, ಕುದುರಲ್ಲೇ ಒಂದು ಹೋಟ್ಲಿಗೆ ಕಂಡು ಏನೋ ಹೋಟ್ಲು ಕೆಲಸ ಮಾಡ್ತೀನಿ ಅಂತಂದರು. ನೋಡೋಣ. ನಾನು ಕರೆಕ್ಟಾಗಿ 10 ದಿವಸ ಆಯಿತು ಮನೆಗೆ ಹೋಗಿಲ್ಲ. ಇನ್ನು ಈಗ ಕಾಲು ಲೋಡ್ ಮಾಡ್ಕೊಂಡು ಹೋಗಿ ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಹೊರಡಬೇಕು. ಅಷ್ಟೊತ್ತಿಗೆ ಇವರು ಬರ್ತಾರೆ. ಇನ್ನೊಂದೇನಪ್ಪ ಅಂದರೆ ಓ ಟ್ರಿಪ್ಪು ಒಂದು ಗಲಾಟೆ ಆಗಿತ್ತು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಹಂಗೆ ಕುಣಿಗಲಲ್ಲಿ ಅದು ಏನೇನೋ ಕೇಸ್ಗಳೆಲ್ಲ ಆಗಿ FIR ಎಲ್ಲ ಹಾಕೋ ಮೂಮೆಂಟ್ಗೆ ಹೋಗಿತ್ತು. ಅದು ಸಪ್ರೇಟ್ ವೀಡಿಯೋ ಮಾಡಿ ಏನು ಅಂತ ಹಾಕ್ತೀನಿ, ನೋಡೋಣ. ಈಗ ಲೋಡ್ ಮಾಡ್ಸೋಣ, ಲೋಡ್ ಮಾಡ್ಕೊಂಡು ಹೊರಡೋಣ. ಎಲ್ಲ ಫ್ರಂಟ್ ಲೋಡ್ ಮಾಡಿಕ್ಕೋರೆ, ಬ್ಯಾಕ್ ಲೋಡ್ ಮಾಡಿಕ್ಕೋರೆ. ನಮ್ಮ ಚೇತಪುರ ಅವಲ್ಲೇ ವೀಲಿಂಗ್ ಎತ್ತಕ್ಕೋಗಿ ಎಲ್ಲ ಹಿಂದಕ್ಕೆ ಬಂದ್ಬಿಡೈತೆ ಮಾಲು. ನನ್ನ ಫ್ರಂಟ್ ಒಂಚೂರು ಲೋಡ್ ಮಾಡಿದ್ರೆ ಮುಗೀತು. ಇಲ್ಲಿಂದವಲ್ಲ ಇವೇ ಮಾಲ್ ಹಾಕೋದು, ಎಲ್ಲ ಒಳ್ಳೆ ಗಜ್ಜಿಕಾಯಿ ಇದ್ದಂಗವೆ. ಏನು ಮಾಡೋಣ ಹೇಳಿ. ಆ್ಯಕ್ಚುಲಿ ಈ ಮೊಬೈಲಲ್ಲಿ ಹೆಂಗಪ್ಪ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದು, ಫಸ್ಟ್ ಇದೇ ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇದ್ದಿದ್ದು, ಐಫೋನ್ ಇಲ್ಲದ ಕಾರಣ ಇದು ಸ್ವಲ್ಪ ಹ್ಯಾಂಗ್ ಆಗತೈತೆ, ಮತ್ತು ಅಷ್ಟೊಂದು ಕ್ಲಾರಿಟಿ ಕ್ವಾಲಿಟಿ ಬರೋಲ್ಲ. ಅದು ಏನು ಮಾಡೋಕ್ಕಲ್ಲ, ಮಾಡಲೇಬೇಕು ಅಂತ ಇದಕ್ಕೆ ಮಾಡ್ತಾಯಿದ್ದೀನಿ ಅಷ್ಟೇ. ಐಫೋನ್ ಸದ್ಯಕ್ಕೆ ಮೊಬೈಲ್ ತಗೊಳಕ್ಕೆ ಹೋಗಲ್ಲ, ಇನ್ನು ಇದೇ ಮೊಬೈಲಲ್ಲಿ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ. ಯಾಕಂದರೆ ಫಸ್ಟು ಗಾಡಿ ಬಿಡಿಸ್ಕೊಂಬರ್ಬೇಕು, ಗಾಡಿ ಬಿಡಿಸ್ಕೊಂಬಂದು ಇದಕ್ಕೂ ಸ್ವಲ್ಪ ಗ್ರಿಲ್ ಎಲ್ಲ ಕಟ್ಸ್ಬೇಕು. ಇದು ಸ್ವಲ್ಪ ಆಲೇ ಗಾಡಿ ಎಲ್ಲ ಅಧ್ವಾನ ಆಗೋಗೈತೆ, ಅಂದರೆ ಗಾಡಿ ಏನಲ್ಲ ಗ್ರಿಲ್ ಕಟ್ಸ್ಬೇಕು, ಮತ್ತು ತೊಟ್ಟಿ ಎಲ್ಲ ಓಪನ್ ಆಗೋಗೈತೆ, ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ನನಗೆ ಸ್ವಲ್ಪ ದಿವಸ ವೀಡಿಯೋ ಮಾಡೋಕ್ಕೆ ಬೇಜಾರು, ಇಂಟ್ರೆಸ್ಟ್ ಇಲ್ಲ. ಯಾಕಪ್ಪ ಅಂದರೆ ಅತ್ತ ಕಡೆ ನಾವು ಈ ಕಡೆ ಗಾಡಿ ನೋಡ್ತಾರ, ಆ ಕಡೆ ಗಾಡಿನೂ ರೆಡಿ ಆಗಿಲ್ಲ, ಮತ್ತು ಇನ್ಶೂರೆನ್ಸು ಕ್ಲೇಮ್ ಆಗಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ನಾವು ಕೊಟ್ಟವ್ರು ಒಬ್ರು ಫೋನು ರೆಸ್ಪಾನ್ಸ್ ಮಾಡ್ತಿಲ್ಲ, ದುಡ್ಡು ಕೊಡ್ತಿಲ್ಲ, ಮತ್ತು ನಮ್ಮಿಂದ ಸಹಾಯ ಮಾಡಿದವರು ನಮಗೂ ಹೆಲ್ಪ್ ಮಾಡ್ತಿಲ್ಲ. ಅದು ಬೇಜಾರಾಗಿತ್ತು.
ವಿಡಿಯೋ ಮಾಡೋಕೆ ಇಂಟ್ರೆಸ್ಟ್ ಇರಲಿಲ್ಲ. ಏನು ಅಂದರೆ ಸ್ವಲ್ಪ ಜನ ಎಲ್ಲ ಏನೆಲ್ಲ ಎಷ್ಟೊಂದು ಜನ ಕೇಳ್ತಾ ಇದ್ದಾರೆ ವೀಡಿಯೋಗಳಲ್ಲಿ, ಕಮೆಂಟ್ಗಳಲ್ಲೆಲ್ಲ, ಬ್ರೋ ಯಾಕೆ ವೀಡಿಯೋ ಮಾಡ್ತಿಲ್ಲ ಹಂಗೆ ಹಿಂಗೆ ಅಂತೇಳಿ. ಈಗ ನಾನೇ ಅಂತಲ್ಲ, ಯಾರಿಗೆ ಒಬ್ಬ ಇಷ್ಟಪಟ್ಟು ಜನ ಒಂಚೂರು ಪ್ರಾಬ್ಲಮ್ ಆದ್ರೂ ಏನಕ್ಕೂ ಇಂಟ್ರೆಸ್ಟ್ ಬರೋಲ್ಲ, ಮನಸ್ಸಿರಲ್ಲ. ನನಗೂ ಅದೇ ಥರ ಆಗಿತ್ತು. ಅದು ಸುಮ್ಮನೆ ಕಣ್ಣಲ್ಲಿ ನೀರು ಹಾಕಿದ್ರೆ ಇದು ಶೋಕಿಗೆ, ಇದು ಏನೋ ಅದೇನೋ ಹೇಳ್ತಾರಲ್ಲ, ಸಿಂಪತಿಗೆ ಇದು ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಮಾಡೋಕ್ಕೆ ಹೋಗಿರ್ಲಿಲ್ಲ, ಅದಕ್ಕೆ ಸುಮ್ಮನೆ ಹೋಗಿದ್ದೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನಾನು ಜಾಸ್ತಿ ಏನು ಹೇಳೋಕೆ ಹೋಗಲ್ಲ ಫ್ರೆಂಡ್ಸ್, ಯಾಕಂದರೆ ನಿಮಗೆ ಗೊತ್ತಿರುತ್ತೆ, ವೀಡಿಯೋ ನೋಡ್ತಾ ಇರ್ತೀರ. ಸುಮ್ಮನೆ ಜಾಸ್ತಿ ಹೇಳೋಕೆ ಹೋದರೆ ಏನು ಜಾಸ್ತಿ <laughs> ಮಾತಾಡ್ತಾನೆ ಅನ್ಕೊಂತೀರ ಫ್ರೆಂಡ್ಸ್. ಈಗ ನಂದು ಇನ್ನೊಂದು ಸ್ವಲ್ಪ ಮಾಡಬೇಕು. ನಮ್ಮ ಚೇತು ಬ್ರೋದು ಇಲ್ಲೇ ಹಾಕೋಣವ್ರ ಗಾಡಿನ, ಅವ್ರು ಫುಲ್ ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದ ಇದನ್ನು ಹಾಕ್ತಾರಂತೆ, ಕಲ್ಕಿ ಕರ್ಕಿನ ಏನೋ ಅಂದ್ರು, ನಂಗೆ ಅರ್ಥ ಆಯ್ತಿಲ್ಲ. ಆ ಗಾಡಿ ಇವತ್ತು ಲೋಡ್ ಆಗೋ ಡೌಟ್ ಐತೆ, ನೋಡೋಣ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಮಾಡಲಿ, ಮಾಡ್ಮೇಲೆ ಹೊರಡಬೇಕು. ನಮ್ಮ ಚೇತು ಬರೋ ಸ್ವಲ್ಪ ಏರ್ ಹೋತೈತೆ ಯಾಕೋ, ನನ್ನ ಫ್ರೆಂಡ್ ಇರು ಏನೋ ಆಗೈತೆ, ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ಮ ಚೇತವರು ತೂಕ ಮಾಡ್ಸ್ಕೊಂಬರಕ್ಕೆ ಹೋಗೋರು, ಯಾಕಂದರೆ ನಂದು ಈಗ ಇಷ್ಟು ಮೇರೆಗೆ 12 ಟನ್ ಹಾಕೋರೆ, ನಮ್ಮ ಚೇತದು ಇನ್ನೂ ಹಾಕಬೇಕು. ಚೇತದು ಎಲ್ಲ ಗಾಡಿ ಅಲ್ಲೋತ ಚೇತದು. ಎಲ್ಲ ಜಮ್ಮು ಕಾಶ್ಮೀರ ಗಾಡಿಗಳೆಲ್ಲ ಈ ಕಡೆ ಬರ್ತವೆ. ಇವನಿಗೆ ಯಾರೋ ಪಾಪ ಗಾಡಿ ಒಂದು ಮಾತಾಡಿಸ್ದೆ, ಮಾತಾಡಲಿಲ್ಲ. ಅದಕ್ಕೆ ನಾವು ಸುಮ್ಮನೆ ಅದೇನೋ ಮಾತಾಡೋಕೆ ಹೋಗಲಿಲ್ಲ. ಒಂದು 2 ಟನ್ ಹಾಕೊಂಡು ಹೋಗಿ ಖಾಲಿ ಮಾಡಿ ಅಷ್ಟು ಅಲ್ಲ ಊರಿಗೆ ಹೋಗ್ಬೇಕು. ಗಾಡಿ ಲೋಡ್ ಆಯಿತು. ಏನಪ್ಪ ಅಂತಂದರೆ ಫ್ರಂಟ್ ಎಲ್ಲ ಫುಲ್ ಬ್ಯಾಕ್ ಲೋಡ್ ಆಗೈತೆ, ಫ್ರಂಟಲ್ಲಿ ಏನು ಮಾಲೇ ಇಲ್ಲ. ಟೋಟಲ್ಲು 12,200 ಬಂದೈತೆ, ಅಲ್ಲ 12,400. ಅದಕ್ಕೆ 200 ಕೆಜಿ ತೆಗಿಸ್ತಾ ಇದ್ದೀನಿ. ತೆಗಿಸ್ಬಿಟ್ಟು ಲೆವೆಲ್ ಮಾಡಿಸಿ ಹೋಗಬೇಕು, ಯಾಕಂದರೆ ಎಲ್ಲ ಫುಲ್ ಬ್ಯಾಕ್ ಲೋಡ್ ಆಗೈತಲ್ಲ, ಓಡ್ಸೋಕ್ಕಾಗಲ್ಲ. ನಮ್ಮ ಚೇತಬ್ರವರು ಲೆವೆಲ್ ಮಾಡಿಸ್ತವ್ರೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು 9:30 ಆಯಿತು. ಈಗ ಹೊರಟಿದ್ದೀನಿ. ನಮ್ಮದು ಇನ್ನೊಂದು ಗಾಡಿ ಲೋಡ್ ಆಗಲಿಲ್ಲ. ಫಸ್ಟ್ ಈಗ ಮನೆಗೆ ಹೋಗಿ ಊಟ ಮಾಡಿ ಮಲಿಕಂಡು ಬೆಳಿಗ್ಗೆ ಹೋಗಬೇಕು. ನಮ್ಮ ಚೇತವ್ರು ಆಲ್ರೆಡಿ ಹೋಗಿದ್ದಾರೆ. ಬನ್ನಿ ಹೊರಡೋಣ. ಅವ್ರ ಗಾಡಿನೂ ಇಲ್ಲೇ ಐತೆ, ಈಗ ಹೊರಡಬೇಕು. ಎಲ್ಲೋಗ್ರಪ್ಪ ಗೊತ್ತಿಲ್ಲ ಅವರು. ಅವ್ರದ್ದು ಸೂರತ್ತು, ನಂದು ಸೂರತ್ತು. ಇದು ಯಾವುದೋ ಒಂದು ಇದೊಂದು ಲೋಡ್ ಆಗೈತೆ, ಅದು ಸೂರತ್ ಇರಬೇಕು. ಅವರು ಇವಾಗ ಜಾನ್ಸನ್ಗೆ ಬಂದು ನಮ್ಮ ಚೇತು ಗಾಡಿ ಒಂದು ಪಂಚರ್ ಆಗಿತ್ತು, ಹಂಗೆ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ನಿಲ್ಸಿದ್ದೀವಿ. ಊಟ ಮಾಡ್ಕೊಂಡು ಹೋಗ್ಬೇಕು. ಚೇತು ಗಾಡಿಯಲ್ಲಿ ನಿಲ್ಸಿದ್ದೀವಿ ನೋಡಿ, ಅಲ್ಲೈತೆ.
ನಾವು ಅಣ್ಣ ನಮ್ಮ ಚೇತಣ್ಣವ್ರು ಬಿಸಿ ಬಿಸಿ ಇದು ಮಸಾಲೆ ದೋಸೆ, ಬೆಣ್ಣೆ ದೋಸೆ ಕೊಡ್ಸವ್ರೆ, ತಿನ್ನಬೇಕು.
ಪಂಚರ್ ಆಗಿರೋ ಖುಷಿಲಿ.
ಪಂಚರ್ ಆಗಿರೋ ಖುಷಿ ಕೊಡ್ಸವ್ರೆ, ತಿಂದ್ಬಿಟ್ಟು ಹೋಗ್ಬೇಕು. ಮಶ್ರೂಮ್ ಗೋಬಿ ತಿಂತಾ ಇದ್ದೀವಿ. ಮಶ್ರೂಮ್ ಗೋಬಿನ ಇದು? ಹಾಂ, ಹಿಂದ್ಗಡೆ ಮಾತ್ರ ಚೆನ್ನಾಗೈತೆ ಬ್ರೋ ಡಿಸೈನು ಅಲ್ಲ. 2:30 ಆಯ್ತು, ಗಾಡಿ ಮಾಡ್ಬಿಟ್ಟು ಹೋಗ್ತಾ ಇದೀನಿ ಮನೆಗೆ. ಪಾಪ ನಮ್ಮ ಮಧುನ ಎಬ್ರಿಸ್ಬಿಟ್ಟು ರಾತ್ರಿ ಪಾಪ ಮಲಿಕೊಂಡಿದ್ದ, ಅಂಗಡಿ ಕ್ಲೋಸ್ ಮಾಡಿ.
ಇರ್ಲಿ.
ಏನು ಮಾಡ್ತೀರಾ, ಬಂದ ಪಾಪ. ಏನೋ ಮಧು, ಹೆಂಗೆ ನಡೀತೈತೆ ಕೆಲಸ?
ಹಾ, ಇರ್ಲಿ ಇರ್ಲಿ, ಅವೆಲ್ಲ ಫ್ರೆಂಡ್ಶಿಪ್ ಅಲ್ಲಿ ನಡೀತವೆ.
ಇಲ್ಲಿ ಹಾಕಿದ್ದೆ ಗಾಡಿನ, ಇಲ್ಲಿ ಸ್ವಲ್ಪ ಟೈರು ಒಂದು ಟೈರ್ನ ಕೂತಿದ್ದು, ಅದಕ್ಕೆ ಎಲ್ಲ ಬೇರೆ ಕಡೆ ಹಾಕಿದೆ. ಇಲ್ಲ ಹಾಕೋಣಂದರೆ ಸ್ವಲ್ಪ ಮನೆಯವರು ಕಿರಿಕಿರಿ, ಮತ್ತು ಹಿಂದೆ ಗುಂಡಿ ಬೇರೆ ಐತೆ. ಅಲ್ಲಿ ಥಿಯೇಟ್ರ್ ಹತ್ರ ಹಾಕೋಣ ಅಂದರೆ ಥಿಯೇಟ್ರ್ ಹತ್ರ ಆಲ್ರೆಡಿ JCB crane ಎಲ್ಲ ನಿಂತವೆ, ಹಾಕೋಕ್ಕಾಗಲ್ಲ. ಇನ್ನು ಒಳಕ್ಕೆ ಹಾಕೋಣ ಅಂದರೆ ಚರಂಡಿ, ಎಲ್ಲಿ ಯಾಕಪ್ಪ ಭಯ. ಏನು ಮಧು ನೋಡು, ಇಲ್ಲ ಇಲ್ಲಿ ಹಾಕೋಣ ಅಂದರೆ ಸುಮ್ಮನೆ ಯಾಕೆ ಬೇಕು ಇಲ್ಲಿ ಕೂತ್ಕೊಂಡು ಗಿತ್ಕೊಂಡ್ರೆ ಆಮೇಲೆ. ಪಾಪ ನಮ್ಮ ಮಧುವರು ಎಲ್ಲ ಗೋಡೌನ್ ಮಾಡ್ಕೊಂಬಿಟ್ಟವ್ರು ಇಲ್ಲಿ, ನಮ್ಮ ಗಾಡಿಗಳು ನಿಲ್ಸೋಕ್ಕೆ ಆಗಲ್ಲ. ಹಾಂ, ಏನು ಮಾಡ್ತೀರಾ?
ಏನ್ ಮಾಡಕ್ಕಾಗಲ್ಲ, ಎಲ್ಲ ಹೊಟ್ಟೆ ಪಾಡು.
ಸರಿ ಫ್ರೆಂಡ್ಸ್, ಹೋಗಿ ಮನೆ ಕಣೋಣ. ಗುಡ್ ನೈಟ್, ಬೆಳಗ್ಗೆ ಸಿಗೋಣ.
ಗುಡ್ ನೈಟ್ ಬ್ರೋ, ಬೆಳಗ್ಗೆ ಸಿಗುವ.
ಹ್ಞೂ.
The next day.
Good morning friends. ಬೆಳಗ್ಗೆನೇ ಸ್ನಾನ ಮಾಡಿ ರೆಡಿ ಆದೆ. ನಮ್ಮಮ್ಮ ಬೆಳಗ್ಗೆನೇ ಬಿಸಿ ಬಿಸಿ ಪಲಾವ್ ಮಾಡಿತ್ತು, ಅದ್ರ ಜೊತೆ ಮೊಸರು ಬಜ್ಜಿ ಹಾಕೊಂಡು ತಿಂದು. ಈಗ ಪಾರ್ಟಿ ಫೋನ್ ಮಾಡಿದರು, ಈಗ ಹೊರಡಬೇಕು. ಅವರು ಏನಾದರೂ ನನಗೆ ಗೊತ್ತಿಲ್ಲ, ಮನೆ ತಗ ಬಂದು ನಿಂತ್ಕೊಂಡೆ, ಗಾಡಿ ಸ್ಟಾರ್ಟ್ ಮಾಡಿ ಬಂದೆ. ಇಲ್ಲಿ ಸರ್ಕಲಲ್ಲಿ ಡೀಸೆಲ್ ಖಾಲಿ ಆಗೋಯ್ತು. ಆದರೆ ಒಂದು ಬಂಕಲ್ಲಿ ಡೀಸೆಲ್ ಹಾಕ್ಸೋಣ ಅಂತ ಹೋದೆ, ಎಷ್ಟು ಎಬ್ರಿಸು ಎದ್ದೊಳ್ಳಿಲ್ಲ. ನೋಡಿ ಡೀಸೆಲ್ ಖಾಲಿ ಆಯಿತು, ಏನು ಮಾಡೋಕ್ಕಾಗಲ್ಲ. ಹಾಕ್ರಿ ಎಲ್ಲರೂ, ಲೇ ಸ್ಟೋರಿಗೆ ಹಾಕು, ನಂದು ಬೇರೆ ಫೋನು ಅದಕ್ಕೆ.
ಮಾಡ್ಗಿಟ್ ಬಿಡಿ ಆಮೇಲೆ.
ಹಾಂ,
ನಿಂದೇ ಮರ್ಯಾದೆ ಹೋಗ. ಈ ತರ ರೋಡಲ್ಲಿ ಇದ್ ಮಾಡ್ಕೊಂಡು ನಿಂದೇ
ಲೌಡೆ ಕೇಬಲ್ ಡೀಸೆಲ್
ಇಲ್ಲಿ
ಮರ್ಯಾದೆ ಹೋಗ.
ಹಾಕ್ಸ್ಕೊಂಡು ಕಮೆಂಟ್
ಏನು ಮಾಡ್ತೀವೋ, ಬಂಕೋನ್ ಎದ್ದೊಳ್ಳಿಲ್ಲ. ಎಷ್ಟಾರ ನೋಡಿದೆ ಗೊತ್ತಾ ಮರೋ ಫಸ್ಟಲ್ಲಿ ಹೋಗಿಲಿ ಬಾಲ, ಅಯ್ಯೋ ಎಲ್ಲ ಡ್ರೈವರ್ ಅನ್ಭವಿಸೋದೆ.
ಕಮೆಂಟ್ ನನ್ನ ಅಮ್ಮನ ಬಾಯಿ ಬಂದಂಗೆ ಹೋಗಿತಾರೆ ನನ್ನ ಮಗನೇ.
ಬೈಲಿ.
ಥೂ, ಮಿಸ್ ಆಗೋಯ್ತು ಅವತ್ತು. ಡೀಸೆಲ್ ಹಾಕ್ಸ್ಕೊಂಡು ಹೊರಟೆ. ನಮ್ಮ ಪುನಿ ಮತ್ತು ನಮ್ಮ ಕಾಂತ ಅವರು ಡೀಸೆಲ್ ತಂದರು, ಬರೀ 10 ಲೀಟ್ರ್ ತಂದಿದ್ರು. ಇಲ್ಲೇ ಬಂಕಿತ್ತಲ್ಲ, ಬಂಕಲ್ಲಿ ಹಾಕ್ಸ್ಕೊಂಡು ಈಗ ಹೋಗ್ಬೇಕು. ಇದೇ ನೋಡಿ ನಮ್ಮ ಕಾಂತಂದು ಗಾಡಿ. ಇವಾಗ ತುಮಕೂರಿಗೆ ಬಂದೆ. ಈಗ ಹೋಗಿ ಇಲ್ಲೇ ಸರ್ಕಲಲ್ಲಿ ಲೆಫ್ಟಲ್ಲಿ HP bunk ಇದೆ, ಅದೇ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗ್ಬೇಕು. ನಮ್ಮ ಚೇತವರು ಶಿರಾ ಹತ್ರ ಅವ್ರು, ಅವ್ರದ್ದು ಸ್ವಲ್ಪ ಟೈರ್ ಹತ್ರ ಟೈರ್ ಪಂಚರ್ ಆಗಿತ್ತಲ್ಲ, ಹಾಗೆ ನಾನು ಹೋಗಿ ಗ್ರೀಸು ಏರ್ ಹೊಡ್ಸ್ಕೊಂಡು ಹೋಗ್ಬೇಕು. ಯಾಕಂದರೆ ಬ್ರೇಕ್ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯ್ತು ನಂದು. ಅದರಿಂದ ಡೀಸೆಲ್ ಹಾಕ್ಸೋಣ ಅಂತ ಬಂದೆ, ಡೀಸೆಲ್ ಹಾಕ್ಸ್ತಾ ಇದ್ದೀನಿ. ಡೆನ್ಸಿಟಿ ಚೆನ್ನಾಗೈತೆ.
ಅಣ್ಣ ಏನು ಸಮಾಚಾರ?
ಈಗಲೇ ಹೇಳಿದ್ದ.
ಹಾಂ ಅಲ್ಲ, ಇವ್ರನ್ನ ತೋರಿಸ್ತಾ ಇರೋದು ಎರಡನೇ ಸತಿ ಸಿಗ್ತಾರ ನಮಗೆ, ಅದಕ್ಕೆ ಸತಿ ನಯರ ಹತ್ರ ಜೋಳ ತುಂಬ್ಕೊಂಬಂದ ಬೆಂಜಲ್ಲಿ ಅದು
ಹ್ಮ್.
ಪರವಾಗಿಲ್ಲ. ಡೆನ್ಸಿಟಿ ಚೆನ್ನಾಗೈತಣ್ಣ, ಡೆನ್ಸಿಟಿ ಚೆನ್ನಾಗಿದ್ರೆ ಮೈಲೇಜ್ ಬರ್ತೈತೆ. ನಾಷ್ಟ ಮಾಡಿದ್ರ?
ಆಯ್ತು ಮುಂದೆ.
ಬೆಳಗಾಂ ಅಂತೀನಿ, ಶಿರಾ ಟೋಲ್ ಬಿಟ್ಟು ಹೋಗ್ತಾ ಇನ್ನು ಮುಂದಕ್ಕೆ. ಇಲ್ಲೇ ಗ್ರೀಸ್ ಹೊಡ್ಸ್ಕೊಂಡೆ. ಇಲ್ಲೇನಪ್ಪ ಅಂದರೆ ಗ್ರೀಸು ಚೆನ್ನಾಗಿಲ್ಲ, ಕ್ಲೀನಾಗಿ ಹೊಡ್ಸೋಣ ಅಂತಂದರೆ ನಮ್ಮ ಚೇತೂರು ಆಲ್ರೆಡಿ ಹತ್ರ ಹಿರಿಯೂರು ಬಿಟ್ಟು ಹೋಗ್ತಾ ಇರ್ಬೋದು. ಗ್ರೀಸ್ ಹೊಡ್ಸ್ರು ಸೌಂಡ್ ಬತ್ತೈತೆ. ಈ ಟ್ರಿಪ್ ಹೋಗಿ ಖಾಲಿ ಮಾಡಿ ಫಸ್ಟು ಶೋರೂಮ್ ಹತ್ರ ಹೋಗ್ಬೇಕು. ಕಿಂಗ್ ಪಿನ್ನು ಮತ್ತು ಬ್ರೇಕ್ ಪ್ಯಾಡ್ ಹೊಡ್ಸಿ ಸ್ವಲ್ಪ ಚೆಕ್ ಮಾಡಿಸ್ಬೇಕು. ಯಾಕಂದರೆ ಬ್ರೇಕ್ ಪ್ಯಾಡ್ ಸಿಕ್ಕಾಪಟ್ಟೆ ಸೌಂಡು. ನಾನು ಇದರಲ್ಲಿ ಹಾರನ್ ಹೊಡೆಯೋ ಅವಶ್ಯಕತೆನೇ ಇಲ್ಲ, ಬ್ರೇಕ್ ಹಿಡಿದ್ರೆ ಸಾಕು, ಜನಗಳು ಓಡೋತಾರೆ. ಏನು ಮಾಡೋಣ, ಟೈಮ್ ಬಂದು 2:30. ಯಾವಾಗ ಹೋಗೋದು? ಪಾರ್ಟಿ ಮೇಲೆ ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ. ಜನ ಭಾರ ಹಾಕೊಂಡು ಬೇಗ ಹೋಗ್ಬೇಕಂದ್ರೆ ನಾಳೆ ನೈಟು ಹೋಗೋಕ್ಕಾಗೋದು, ನಾಳೆ ಬೆಳಿಗ್ಗೆ ಅಂತೂ ಹೋಗೋಕ್ಕಾಗಲ್ಲ ಯಾವುದೇ ಕಾರಣಕ್ಕೂ. ದುರ್ಗಾ ಫ್ಲೇವರ್ ಹತ್ರ ಗಾಡಿ ಹಾಕಿದ್ದೀನಿ. ನೆಕ್ಸ್ಟು ಇನ್ನು ಹೊಸಪೇಟೆನೇ ಸಿಗೋದು. ನಮ್ಮ ಚೇತೋರು ಬರಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. 1 ಅವರ್ ಬಿಡ್ಕೊಂಡ್ ಬಂದವ್ರು ನೋಡಿ. ಹಾಂ
ಅಣ್ಣ ನಮ್ಮನ್ನ ಬಿಟ್ಬಿಡಿ ಅಣ್ಣ.
ಎಲ್ಲ ಈ ಕಡೆ ತಿರ್ಗಿ, ಈ ಕಡೆಗೆ ಒಂಚೂರು. ಅಲ್ಲಲ್ಲ, ನನ್ನ ಅಡುಗೆ ಐಟಮು 7-8 ತಿಂಗಳಾಯ್ತು ನೋಡು. ನನ್ನ ಅಡುಗೆ ಐಟಮ್ ಅಲ್ಲೇ ಇವೆ 7-8 ತಿಂಗಳು. ಬೇಡ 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 ಬೇಡ, ಅಲ್ಲೇ ಇರಲಿ.
ಗಿಫ್ಟು
ಬೇಡ ಬೇಡ ಬೇಡ, ಈಗ ಇಕ್ಕ ಜಾಗ ಇಲ್ಲ.
ಇಲ್ಲ ತಗೋಬೇಕು.
7-8 ತಿಂಗಳಾಯ್ತು, 7-8 ತಿಂಗಳಾಯ್ತು. ಹಾಂ ನೋಡಿ, ಇಬ್ರು ಒಳ್ಳೆ ಕಳ್ಳರುಗಳಿದ್ದಂಗೆ ಅವ್ರು ಇಬ್ರು. ಹಾಂ
ಕಳ್ರು ಗುರು,
ಅಯ್ಯೋ ಲಾಕ್ ಆಗುತ್ತೆ, ಲಾಕ್ ಆಗುತ್ತೆ.
ಕಳ್ಳರುಗಳಿದ್ದಂಗೆ ಅವ್ರೆ.
ಕಳ್ರು ನಾವು.
ಎಲ್ಲ ಗಾಡಿ ರೆಡಿ ಮಾಡ್ಕೊತವ್ರೆ. ಅದ್ರಲ್ಲಿ ಇವ್ರು ಒಳ್ಳೆ ಹೋಗ ಅಡಿಗೆ ಹೋಗಿ ನೀನು. ಪಾಪ ಪಟಾಕಿ ದೀಪಾವಳಿ ಹೊಡೆದ್ಬಿಟ್ಟು ಈಗ ಹೊಡೆದವ್ರು ಪಟಾಕಿನ.
ದೀಪಾವಳಿ ಮುಗಿದ್ರೆ ಹೊಡಿತಾ ಇದ್ದೀವಿ.
ಇದು ಕ್ರಿಸ್ಮಸ್ಗೆ.
ಇದು ಕ್ರಿಸ್ಮಸ್ಗೆ
ಕೆಲಸ ಮಾಡಾಗ ಆ ಡೀಸೆಲ್ ಎಳಿದಂಗೆ ಗಾಡಿ
ಹೊಸ ವರ್ಷದ್ದು
ನೋಡ್ರಿ.
ಡೀಸೆಲ್ ಎಳಿದಂಗೆ ಮಾಡ್ಬೇಕು.
ಪಾಪ ನಮ್ಮ ಮೂನ್ ಲೈಟ್ ಅವರು ಹೆಲ್ಪ್ ಮಾಡ್ತಾವ್ರೆ. ನಾವು ಬೇರೆ ಸೈಡ್ಗೆ ಹಾಕಿದೀವಿ ಗಾಡಿಗಳು. ಏ ಬೆಲ್ಟ್ ಬೇರೆ ಹಾಕಿದಿ,
ಹೊಸ ವರ್ಷದ ಪ್ರಯುಕ್ತ ಪಟಾಕಿ ಹೊಡಿತಾ ಇದ್ದೀವಿ ಗುರು.
ಹೊಸ ವರ್ಷದ ಪ್ರಯುಕ್ತ ಪಟಾಕಿ ಹೊಡಿತಾ ಇದ್ದಿ. ನನ್ ಲೋಕಲ್ ಹೊಡೆಯೋರು ಅಡುಗೆ ಸಾಮಾನು ಮಾಡಿಕೊಂಡಿದ್ದೀರಾ? ಹಾಂ
ಗುರು ಅನ್ನ ಮಾಡಿದೀವಿ, ಏನನ ಅವನ್ ಗಾಡಿಗೈತೆ, ಏನನ ಗೊಜ್ಜೇನ ಮಾಡ್ಕೊಳಣ ಅಂತ ಅಲ್ವಾ.
ಎಲ್ಲ ಕೊಡುಗುರು ತಿನ್ನನ. ಎತ್ತಿ ಗಾಡಿ ಎತ್ಕೊಂಡೈತೆ, ಅವ್ನು ನಗ್ತಾವನೆ.
ಇತ್ತೆ ಹೋಯ್ಕಣ ಎತ್ತಾಗೆ
ಪಾಪ ಏನ್ ಮಾಡ್ತೀರಾ, ಏನ್ ಮಾಡ್ತೀರಾ?
ಕಡೆಗೆ
ಅವೆಲ್ಲ ತೋರ್ಸು, ಹಿಂದೆಲ್ಲ ಬರೋದು ಮುಂದೆ ಬರೋದು.
ಇಲ್ಲಿ ಇಲ್ಲಿ ಇಲ್ಲಿ
ಹಂಗೆ ಫೈನಲಿ ನಮ್ಮ ಎತ್ವಿಕವರು ಗಾಡಿ ಲೋಡ್ ಆಯಿತು, ಲೋಡೆಲ್ಲ ರೆಡಿ ಆಯಿತು. ಈಗ ಹೋಗ್ಬೇಕು. ನಮ್ಮದು ಇನ್ನೇನು ನಾಳೆ ಸಾಯಂಕಾಲ ಹೋಗ್ತೀವಿ. ಫೈನಲಿ ಗಾಡಿ ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಚೇತು ಗಾಡಿ ಮತ್ತು ನಮ್ಮ ಗಗನವರು ಎರ ಬೇರೆ ಹೊಡಿತಾವ್ರೆ. ನಮ್ಮ ಕಿಪಿ ಕೀರ್ತಿ ಅವರು ಬರಲೇ ಇಲ್ಲ ಇನ್ನ. ಟಾಟಾ ಗಾಡಿ ಇಬ್ರು ಹೆಂಗೆ ಎಳ್ದಾಡ್ತಾವ ನೋಡಿ ಗುರು. ಹೊಸಪೇಟೆ ಬಿಟ್ಮೇಲೆ ಫಸ್ಟ್ನೇ ಟೋಲ್ ಆದಮೇಲೆ ಇಲ್ಲಿ ಡಾಬಾ ಹತ್ರ ಊಟ ಮಾಡೋಣ ಅಂತ ಹಾಕಿದ್ದೀವಿ. ಊಟ ಮಾಡ್ಕೊಂಡು ಹೋಗ್ಬೇಕು. ಆಲ್ರೆಡಿ ಟೈಮ್ ಆಗೈತೆ 9:30. ಊಟ ಗೀಟ ಮಾಡ್ಕೊಂಡು ಹೋಗ್ಬೇಕು. ಇವ್ರು ಒಬ್ರು ಓಡ್ಸಂಗಿದ್ರೆ ಸರೋಗಿರೋದು, ಒಬ್ರು ಓಡ್ಸಲ್ಲ, ಏನು ಮಾಡ್ತೀರಾ?